ನಾವು ಅನ್ನದಾನ ಮಾಡ್ತೀವಿ ಅಂದರೆ ಸಾಕು, ಅವರಿಗೆಲ್ಲ ಕೆಲಸಗಳು ಆಗ್ತಾ ಇರ್ತವೆ. ಇಲ್ಲಿ ಆದಿಹಳ್ಳಿ ಚೌಡೇಶ್ವರಿ ಒಂದು ವಿಶೇಷತೆ ಏನಂತಂದರೆ, ಇಲ್ಲಿ ಏನೇ ಹರಕೆ ಮಾಡ್ಕೋಬೇಕಾದ್ರೂ ಕೂಡ ಈ ಪ್ರಸಾದವನ್ನು ನೈವೇದ್ಯ ಇಟ್ಟು ಹರಕೆ ಮಾಡ್ಕೊಳ್ತಕ್ಕಂಥ ಇಲ್ಲಿನ ಒಂದು ಪದ್ಧತಿ.
ಅಂದರೆ ಈ ತಾಯಿ
ಅಂದರೆ ಅವರು ವೆಜ್ ಮಾಡೋಂತಕ್ಕಂಥವ್ರು ವೆಜ್ಜು ಪ್ರಸಾದ ಇಡ್ತಿರ್ತಾರೆ, ನಾನ್ ವೆಜ್ ಮಾಡೋಂಥವ್ರು ನಾನ್ ವೆಜ್ ಪ್ರಸಾದ ಇಡ್ತಾರೆ.
ಇಲ್ಲಿ ಬಂದು ಒಂದು ಅಡುಗೆಯನ್ನು ಮಾಡ್ಕೊಳ್ಳೋದು, ಒಂದು ಅಡುಗೆ ಮಾಡಿಕೊಂಡು ತಾಯಿಗೆ ಒಂದು ನೈವೇದ್ಯ ಇಡೋದು, ನೈವೇದ್ಯ ಇಟ್ಟು ನಾನು ಈ ಹರಕೆ ತೀರ್ಸಮ್ಮ, ಈ ಹರಕೆ ತೀರದ ಮೇಲೆ ಬಂದು ನನ್ನ ಕೈಯಲ್ಲಾದಷ್ಟು
ಇಲ್ಲಿ ಏನೇ ಹರಕೆ ಮಾಡ್ಕೊಳ್ಳಿ, ಹರಕೆಗಳು ಅಷ್ಟು ಬೇಗ ಡೆಫಿನೆಟಾಗಿ ಆಗ್ತಾ ಇರ್ತವೆ ಮತ್ತು ಅತಿ ಶೀಘ್ರವಾಗಿ ಕೂಡ ಫಲಿಸ್ತಾ ಇರ್ತವೆ. ಹಳ್ಳಿಗಳ ಕಡೆ ಒಂದು ಗಾದೆ ಹೇಳ್ತಾರೆ ಯಾವಾಗಲೂ ಕೂಡ, ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗಲಿ ಅಂತ.
ಹಾಂ ಹಾಂ
ಯಾರ ಮನೆಯಲ್ಲಿ ಊಟ ಹಾಕ್ತಿರ್ತಾರೆ, ಯಾರ ಮನೆಯಲ್ಲಿ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಖಂಡಿತವಾಗಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅಂತ ಬಿಟ್ಟು ಅಂತೇಳಿ.
ಹ್ಞೂ ಹ್ಞೂ.
ಬೆಂಗಳೂರು ಕಡೆಯಿಂದ ಬರೋಂಥವ್ರು ಅಷ್ಟೇ ಪಾವಗಡ, ಮಧುಗಿರಿ ಪಾವಗಡ ಬಸ್ಗಳು ಬರ್ತಾ ಇರ್ತದೆ. ಆ ಮಧುಗಿರಿ ಪಾವಗಡ ಬಸ್ನಲ್ಲಿ.
ಸ್ನೇಹಿತರೆ, ಈ ತಾಯಿಗೆ ನೈವೇದ್ಯ ಮಾಡಿ ಕೊಟ್ಟರೆ ನೀವು ನಿಮ್ಗೆ ಎಂಥದೇ ಕೋರಿಕೆ ಇರಲಿ, ಏನೇ ಸಮಸ್ಯೆ ಇರಲಿ, ಇಲ್ಲಿ ಬಂದು ಒಂದು ಅಡುಗೆಯನ್ನು ಮಾಡ್ಕೊಳ್ಳೋದು, ಒಂದು ಅಡುಗೆ ಮಾಡಿಕೊಂಡು ತಾಯಿಗೆ ಒಂದು ನೈವೇದ್ಯ ಇಡೋದು, ನೈವೇದ್ಯ ಇಟ್ಟು ನಾನು ಈ ಹರಕೆ ತೀರ್ಸಮ್ಮ, ಈ ಹರಕೆ ತೀರದ ಮೇಲೆ ಬಂದು ನನ್ನ ಕೈಯಲ್ಲಾದಷ್ಟು, ಗುರುಗಳು ಹೇಳ್ತಾರೆ ಕೈಯಲ್ಲಾದಷ್ಟು ಶಕ್ತಿಯಾನುಸಾರ ನನಗೆ ಎಷ್ಟು ನೀನು ಶಕ್ತಿ ಕೊಡ್ತೀಯ ಅಷ್ಟು ಜನಕ್ಕೆ ಅನ್ನದಾನ ಮಾಡ್ತೀನಿ. ಈ ತಾಯಿಗೆ ಅನ್ನದಾನ ಮಾಡೋದು ಅಂತ ಹೇಳಿದ್ರೆ ಬಹಳ ಪ್ರೀತಿ. ಅವ್ರು ಹೇಳಿದ್ರು ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಯ್ತು ಅಂತ, ಅದೊಂದು ಗಾದೆ, ಒಂದು ಆಡು ಮಾತಿದೆ. ಅಂದರೆ ನಮ್ಗೆ ಏನೇ ಸಮಸ್ಯೆ ಇದ್ರೂ ಆ ಎಲೆ ಮೇಲೆ ಅನ್ನದಾನ ಮಾಡೋದ್ರಿಂದ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ತಾಯಿಗೆ ಅದೇ ಲಾಸ್ಟ್ ಟೈಮ್ ಮಾಡಿದೆ. ನನಗೊಂದಷ್ಟು ಮಾಹಿತಿ ಇರಲಿಲ್ಲ, ಗುರುಗಳಿರಲಿಲ್ಲ ಅವತ್ತು. ಅಂದರೆ ಒಂದಷ್ಟು ಜನ, ತುಂಬ ಜನ ಕೇಳಿದ್ರು ಸಿಹಿ ಅಡುಗೆ ಇಲ್ವಾ ಅಂತ ಹೇಳಿ. ಸಿಹಿ ಅಡುಗೆನೂ ಇದೆ, ಖಾರದ ಅಡುಗೆನೂ ಇದೆ. ಅವ್ರಿಗೆ ಏನಿದೆ, ಅವ್ರಿಗೆ ಇಚ್ಛೆ ಏನಿದೆ, ಅವರ ಪದ್ಧತಿಗಳೇನಿದೆ, ಆ ಥರ ಇಲ್ಲಿ ಬಂದು ಮನೇಲಿ ಅಡುಗೆ ಮಾಡ್ಕೊಳ್ಳೋದು. ಇವಾಗ ಗಂಡ ಹೆಂಡತಿ ಇಬ್ಬರೇ ಇದ್ದೀರಾ, ಒಂದು ಎರಡು ಮಕ್ಕಳಿದ್ದಾರ, ಬನ್ನಿ, ಅವ್ರಿಗೊಂದು ಫೋನ್ ಮಾಡಿ ಒಂದು 4 ಜನ ಬಂದು ಇಲ್ಲೇ ಒಂದು ಎಲ್ಲ ವ್ಯವಸ್ಥೆ ಇದೆ, ಪಾತ್ರೆ ಪಗಡೆ ಪ್ರತಿಯೊಂದೂ ಇದೆ. ಇಲ್ಲಿ ಬರೋದು, ಅಡುಗೆ ಮಾಡ್ಕೊಳ್ಳೋದು, ಅಡುಗೆ ಮಾಡಿಕೊಂಡು ಒಂದು ನೈವೇದ್ಯ ಕೊಟ್ಬಿಟ್ಟು ನನಗೆ ಈ ಹರಕೆ ಇದೆಮ್ಮ, ಇದು ನೋವಿದೆ, ನನಗೆ ಇದು ಪರಿಹಾರ ಮಾಡಿಕೊಡು, ಇದು ಪರಿಹಾರ ಮಾಡಿಕೊಟ್ಮೇಲೆ ನಾನೊಂದು ಪ್ರತಿ ವರ್ಷ ಒಂದು ಅನ್ನದಾನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆದಿಹಳ್ಳಿ ಚೌಡೇಶ್ವರಿ ಚೌಡೇಶ್ವರಿ ಇದಿರೋದು ಹೆಂಗೆ ಅಂತ ಹೇಳಿದ್ರೆ, ನೀವು ಯೂಶ್ವಲ್ ಆಗಿ ಇಲ್ಲೆಲ್ಲ ಓಡಾಡ್ತಾ ಇರ್ತೀರಾ, ನೀವು ದೇವರಾಯನ ದುರ್ಗಕ್ಕೆ ಬರ್ತಾ ಇರ್ತೀರಾ, ಮತ್ತು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ, ಈ ಕಡೆ ಶಿವಗಂಗೆಗೆ ಬರ್ತಾ ಇರ್ತೀರಾ, ಈ ಕಡೆ ಸಿದ್ಧಗಂಗೆಗೆ ಬರ್ತಾ ಇರ್ತೀರಾ. ಈ ಎಲ್ಲ ಕ್ಷೇತ್ರಗಳಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲೇ ಇರುವಂಥದ್ದು ಈ ಆದಿಹಳ್ಳಿ ಚೌಡೇಶ್ವರಿ ಸೂರ್ಯಪುರ ಅನ್ನೋ ಗ್ರಾಮ. Location ಹಾಕಿರ್ತೀನಿ, ಗುರುಗಳ ಹತ್ರ ಬಸ್ಸಿನ ರೂಟು ಕೂಡ ಹೇಳ್ತೀನಿ, ಪ್ರತಿಯೊಂದು ಮಾಹಿತಿಯನ್ನು ಹಾಗೆ ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ದೇವಸ್ಥಾನ ನಂಬರ್ ಕೂಡ ಹಾಕಿ. ಆಮೇಲೆ ಈ ತಾಯಿ ಇರ್ತಕ್ಕಂಥ ಜಾಗ ಹೇಗಿದೆ ಗೊತ್ತಾ? ಪ್ರಕೃತಿ ಮಧ್ಯದಲ್ಲಿ ತುಂಬ ಈ ಗಿಡ ಮರಗಳು, ಈ ಗುಡ್ಡೆ ಬೆಟ್ಟಗಳು, ಈ ಪ್ರಕೃತಿ ಮಧ್ಯದಲ್ಲಿರ್ತಕ್ಕಂಥದ್ದು. ನೀವು ಬಂದರೆ ನಿಮ್ಮ ಮನ್ಸಿಗೂ ಒಂಥರ ಏನೋ ಒಂದು ದಿವಸ ಒಂದು ಆರಾಮಾಗಿ ಒಂದು ರಿಲ್ಯಾಕ್ಸ್ ಆಗಿ ಬಂದ್ವಿ, ಬರೀ ದೇವಸ್ಥಾನಕ್ಕೆ ಅಷ್ಟೇ ಅಲ್ಲ, ಒಂದು ಈ ವಾತಾವರಣದಲ್ಲಿ ಒಳ್ಳೆ ಗಾಳಿ ತಗೊಂಡು ಬಂದ್ವಿ. ಹಾಗೆ ಈ ಕ್ಷೇತ್ರದಲ್ಲಿ ಇನ್ನೊಂದೇನು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ನೀವು ಅದು ಮಾಡಿಸಿ ಇದು ಮಾಡಿಸಿ ಏನಿಲ್ಲ, ದೇವರಾಯಿತು ನೀವಾಯಿತು, ದೇವ್ರ ಹತ್ರ ಅರ್ಕೆ ಮಾಡ್ಕೊ, ಒಂದು ನೈವೇದ್ಯ ಕೊಡು, ನಾನು ಅನ್ನದಾನ ಮಾಡ್ತೀನಿ ಅನ್ನೋ, ಪೂಜೆ ಮಾಡ್ಕೊ ಹೋಗ್ತಾ ಇರು, ಕೆಲಸ ಆಗತ್ತೆ, ಕೆಲಸ ಆದಮೇಲೆ ಬಂದು ಅನ್ನದಾನ ಮಾಡ್ತೀನಿ ಅನ್ನೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಗುರುಗಳೇ ನಮಸ್ಕಾರ. ಗುರುಗಳೇ ನಮಸ್ಕಾರ.
ನಮಸ್ತೆ.
ಸೂರ್ಯಪುರದಲ್ಲಿರ್ತಕ್ಕಂಥ ಈ ಆದಿಹಳ್ಳಿ ಚೌಡೇಶ್ವರಿ ನಾನು ಬಂದಾಗೆಲ್ಲ ನೋಡ್ತಾ ಇರ್ತೀನಿ, ತುಂಬ ಜನ ಬಂದು ಅಡುಗೆಗಳನ್ನು ಮಾಡ್ತಾರೆ ಇಲ್ಲಿ. ನಾನು ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋನ ಮಾಡಿದ್ದೆ ಬಂದಿಲ್ಲಿ, ಅವಾಗ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದಾ?
ಖಂಡಿತ. ಇದು ಸೂರ್ಯಪುರ ಮಠದ ಒಂದು ಸಂಬಂಧಪಟ್ಟಿದ್ದಂತಹ ಒಂದು ದೇವಸ್ಥಾನ ಇದು. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಸೂರ್ಯಪುರಕ್ಕೆ ಬರ್ತಂತಹ ಎಲ್ಲ ಭಕ್ತಾದಿಗಳು ಕೂಡ ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡಿಕೊಂಡು, ಆ ಗುಟ್ಟೆ ಗಣಪತಿ ದರ್ಶನ ಆದಮೇಲೆ ಸೂರ್ಯಾಂಜನೇಯ, ರಂಗನಾಥ ಸ್ವಾಮಿ, ಈಶ್ವರ ದರ್ಶನ ಮಾಡಿಕೊಂಡು ಸೂರ್ಯಪುರ ಮಠದಲ್ಲಿ ಪ್ರಸಾದ ಸೇವಿಸ್ಕೊಂಡು ಆದಮೇಲೆ ಪ್ರಸಾದ ಇದು ಮಾಡಿ ಪ್ರಸಾದ ಮಾಡಿದ್ದಾದಮೇಲೆ ಇಲ್ಲಿ ಆದಿಹಳ್ಳಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಆದಿಹಳ್ಳಿ ಚೌಡೇಶ್ವರಿ ಒಂದು ವಿಶೇಷತೆ ಏನಂತಂದರೆ, ಇಲ್ಲಿ ಏನೇ ಹರಕೆ ಮಾಡ್ಕೋಬೇಕಾದ್ರೂ ಕೂಡ ಈ ಪ್ರಸಾದವನ್ನು ನೈವೇದ್ಯ ಇಟ್ಟು ಹರಕೆ ಮಾಡ್ಕೊಳ್ತಕ್ಕಂಥ ಇಲ್ಲಿನ ಒಂದು ಪದ್ಧತಿ. ಅಂದರೆ ಅವರು ವೆಜ್ ಮಾಡೋಂತಕ್ಕಂಥವ್ರು ವೆಜ್ಜು ಪ್ರಸಾದ ಇಡ್ತಿರ್ತಾರೆ, ನಾನ್ ವೆಜ್ ಮಾಡೋಂಥವ್ರು ನಾನ್ ವೆಜ್ ಪ್ರಸಾದ ಇಟ್ಬಿಟ್ಟು
ಎರಡೂ ಥರ ನೈವೇದ್ಯವನ್ನು ಕೊಡ್ಬೋದು ಅಮ್ಮನಿಗೆ.
ಅವು ಎರಡು ಥರ ಪ್ರಸಾದವನ್ನು ನೈವೇದ್ಯ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಏನು ಮಾಡಿ ನಾನ್ ವೆಜ್ ಮಾಡೋಂಥವ್ರು ಸಾಮಾನ್ಯವಾಗಿ ಇಲ್ಲೇ ಅಡುಗೆ ಮಾಡಿಬಿಟ್ಟು ಇಲ್ಲೇ ಅವರು ಫ್ಯಾಮಿಲಿಗೆ ಏನು ಇರ್ತಾ ಇರ್ತಾರೆ ಅವ್ರಿಗೆ ಅಷ್ಟೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಟೋಗ್ತಿರ್ತಾರೆ. ಇಲ್ಲಿ ನೈವೇದ್ಯ ಇಟ್ಬಿಟ್ಟು.
ನೈವೇದ್ಯ ಇಟ್ಟು ಓಕೆ.
ಅಂದರೆ ಇಲ್ಲಿ ಎಲ್ಲ ಒಂದು ದೇವಸ್ಥಾನಗಳನ್ನು ಅಂದರೆ ಸೂರ್ಯಪುರ ಮಠದ ಉಸ್ತುವಾರಿಗೆಯನ್ನು ನೋಡ್ಕೊಳ್ತಕ್ಕಂಥದ್ದು ನಾವು. ಇಲ್ಲಿ ಅರ್ಚಕರು ಇವರು ಇಲ್ಲಿ ನೋಡ್ಕೊಳ್ತಕ್ಕಂಥದ್ದು ಮತ್ತು ಏನು ವ್ಯವಸ್ಥೆಗಳು ಬೇಕು ಅಥವಾ ಅವ್ರಿಗೆ ಏನಾನ ಅಡುಗೆ ಮಾಡ್ಕೊಳೋರಿಗೆ ಏನಾದರೂ ಪಾತ್ರೆ ಸಾಮಾನು ಇನ್ನೊಂದು ಮತ್ತೊಂದು ಏನಾದರೂ ಬೇಕಾದರೆ ಇವರು ಅರ್ಚಕರು ಇಲ್ಲಿಗೆ ಅವರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಏನಂತಂದರೆ ಇದು ಒಂದು ರೀತಿಯಲ್ಲಿ ಕಾಡಿನಲ್ಲಿ ನಿಸರ್ಗದ ಮಧ್ಯೆ ಇದೆ. ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ವಾತಾವರಣ ಇರೋದ್ರಿಂದ ಮತ್ತು ಇಲ್ಲಿ ಏನೇ ಹರಕೆ ಮಾಡಿಕೊಳ್ಳಿ, ಹರಕೆಗಳು ಅಷ್ಟು ಬೇಗ ಡೆಫಿನೆಟಾಗಿ ಆಗ್ತಾ ಇರ್ತವೆ ಮತ್ತು ಅತಿ ಶೀಘ್ರವಾಗಿ ಕೂಡ ಫಲಿಸ್ತಾ ಇರ್ತವೆ. ಅವರು ಏನು ಮಾಡ್ತಿರ್ತಾರೆ ಅಂದರೆ ಹರಕೆ ನೈವೇದ್ಯ ಇಟ್ಬಿಟ್ಟು ಪ್ರತಿ ವರ್ಷ ನನ್ನ ಶಕ್ತ್ಯಾನುಸಾರ ಮತ್ತು ನನ್ನ ಇಚ್ಛಾನುಸಾರ ನಾನು ಒಂದು ಸಾಕು, ನನ್ನ ಎಷ್ಟು ಶಕ್ತಿ ದೇವರು ಎಷ್ಟು ಶಕ್ತಿ ಕೊಡ್ತಾನೆ ಅಷ್ಟು ಜನಕ್ಕೆ ಊಟ ಹಾಕ್ಸ್ತೀನಿ ಅಂದರೆ ಅನ್ನಪ್ರಸಾದವನ್ನು ಅನ್ನ ಸಂತರ್ಪಣೆ ಮಾಡ್ತೀವಿ ಅಂತ ಬಿಟ್ಟು ಹರಕೆ ತೀರಿದ್ದಾದಮೇಲೆ ಅವ್ರು ಹರಕೆ ಮಾಡ್ಕೊತಿರ್ತಾರೆ.
ಅಂದರೆ ನನ್ನ ಹರಕೆ ತೀರಿದ್ರೆ. ಓಕೆ. ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಅವ್ರು ಹರಕೆ ಮಾಡ್ಕೊಂಡಾದ್ಮೇಲೆ ಅವ್ರ ಕೆಲಸಗಳು ಎಲ್ಲರೂ ಕೂಡ ಕೆಲಸಗಳು ಆಗ್ತಾ ಇದ್ದಾವೆ. ಮತ್ತು ಅವ್ರು ಏನು ಮಾಡ್ತಿರ್ತಾರೆ ಅಂದರೆ ಪ್ರತಿ ವರ್ಷ ಅವರು ವರ್ಷಕ್ಕೊಂದ್ಸಲ ಅನ್ನ ಸಂತರ್ಪಣೆ ಏರ್ಪಡಿಸ್ತಾ ಇರ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದು ಇಲ್ಲಿನ ವಿಶೇಷ. ಮತ್ತು ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳು ಸೂರ್ಯಪುರ ಮಠದಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ. ಸೂರ್ಯಪುರ ಮಠದಲ್ಲಿ ಉಳ್ಕೊಳ್ತಿರ್ತಾರೆ. ಉಳ್ಕೊಂಡಿದ್ದು ಕೆಲವ್ರು ಏನು ಮಾಡ್ತಿರ್ತಾರೆ, ಬೆಳಗ್ಗೆ ಎದ್ದು ಅವರ ಅಡುಗೆಗಳನ್ನು ಮಾಡಿ ತುಂಬ ದೂರದಿಂದ ಕೂಡ ಬಂದು ಇಲ್ಲಿ ಉಳ್ಕೊಳ್ತಾ ಇರ್ತಾರೆ. ಮಠದಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆಗಳಿದೆ,
ಹಾಗೆ ಇಲ್ಲಿ ಬರುವಂಥವರಿಗೆ ಅಡುಗೆ ಮಾಡಲಿಕ್ಕೆ ಪಾತ್ರೆಗಳಾಗಿರ್ಬೋದು, ನೀರಾಗಿರ್ಬೋದು, ಎಲ್ಲ ಥರ ವ್ಯವಸ್ಥೆ ಇದೆ.
ಎಲ್ಲ ಥರದ ವ್ಯವಸ್ಥೆಯನ್ನು ಕೊಡ್ತಾರೆ.
ಹಾಂ, ಇಲ್ಲಿ ಹರಕೆ ಮಾಡ್ಕೊಬೇಕಾದ್ರೆ ಅವರು ಓಂ ಪ್ರಥಮ ಫಸ್ಟ್ ಒಂದು ಅಡುಗೆ ಮಾಡಿಕೊಂಡು ಒಂದು ನೈವೇದ್ಯ ಕೊಟ್ಟು ಹರಕೆ ಮಾಡ್ಕೊಳ್ಳುವಂಥದ್ದು, ಅವ್ರಿಗೆ ಎಂಥದೇ ಸಮಸ್ಯೆ ಇದ್ದರೆ.
ಹೌದು ಹೌದು ಹೌದು,
ಹ್ಞೂ ಹ್ಞೂ. ಅದು ಹರಕೆ ಶತಸಿದ್ಧವಾಗಿ ಆಗತ್ತೆ, 100% ಆಗತ್ತೆ.
ಖಂಡಿತವಾಗಿ ಆಗತ್ತೆ. ಯಾಕೆ?
ಅದಾದಮೇಲೆ ಒಂದು ಅನ್ನದಾನ ಮಾಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಳ್ಳೋವಂಥದ್ದು.
ಹೌದು, ಯಾಕೆಂದರೆ ಅವರು ಹುಟ್ಟೋ ಹಬ್ಬದ ದಿನಲೋ ಅವರ ಅಥವಾ ಇನ್ನೊಂದು ಏನೋ ಒಂದು ಏನು ಅಂದ್ಕೊಂಡಿರ್ತಿರ್ತಾರೆ. ಅವ್ರಿಗೆ ಏನೇ ಕೆಲಸಗಳಿದಾಗಲಿ, ಯಾಕೆಂದರೆ ನಮ್ಮ ಕಡೆ ಒಂದು ಗಾದೆ ಹೇಳ್ತಿರ್ತಾರೆ, ಹಳ್ಳಿಗಳ ಕಡೆ ಒಂದು ಗಾದೆ ಹೇಳ್ತಾರೆ ಯಾವಾಗಲೂ ಕೂಡ, ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗಲಿ ಅಂತ.
ಹಾಂ ಹಾಂ ಹಾಂ.
ಯಾರ ಮನೆಯಲ್ಲಿ ಊಟ ಹಾಕ್ತಿರ್ತಾರೆ, ಯಾರ ಮನೆಯಲ್ಲಿ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಖಂಡಿತವಾಗಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅಂತ ಬಿಟ್ಟಂತೇಳಿ.
ಹ್ಞೂ ಹ್ಞೂ
ಹೀಗಾಗಿ ಇಲ್ಲಿ ಅನ್ನದಾನಕ್ಕೆ ಅತ್ಯಂತ ಹೆಚ್ಚಿನ ಪ್ರಶಸ್ತಿಯಲ್ಲಿ ನಾವು ಅನ್ನದಾನ ಮಾಡ್ತೀವಿ ಅಂದರೆ ಸಾಕು, ಅವರಿಗೆಲ್ಲ ಕೆಲಸಗಳು ಆಗ್ತಾ ಇರ್ತವೆ.
ಹ್ಞೂ ಹ್ಞೂ. ಅಂದರೆ ಈ ತಾಯಿಗೆ ಅನ್ನದಾನ, ನೈವೇದ್ಯ ಇದೇ ಬಹಳ ಪ್ರೀತಿ.
ಇದೇ ಬಹಳ ಒಂದು ಮುಖ್ಯ.
ಆಮೇಲೆ ಇಲ್ಲಿ ಪೂಜೆ ಯಾವತ್ತಿರತ್ತೆ?
ಡೈಲಿ ಪೂಜೆ ಇರುತ್ತೆ. ಡೈಲಿ ಪೂಜೆ ಇದ್ದರೂ ಕೂಡ ಇಲ್ಲಿ ಏನಂತಂದ್ರೆ ಹೆಚ್ಚು ಜನ ಬರ್ತಕ್ಕಂಥದ್ದು ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಹೆಚ್ಚು ಜನ ಬರ್ತಾ ಇರ್ತಾರೆ. ಎಲ್ಲ ಗೌರ್ಮೆಂಟ್ ರಜೆಗಳು ಬರ್ತಾ ಇರ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ಹೋಮಗಳು ನಡೆಯುತ್ತೆ.
ಓಕೆ.
ಈ ಹೋಮಗಳಲ್ಲಿ ಭಾಗವಹಿಸ್ತಕ್ಕಂಥವ್ರು, ಈ ಹೋಮಗಳಲ್ಲಿ ಯಾರು ಭಾಗವಹಿಸಬೇಕು ಅವರು ಈ ದೇವಸ್ಥಾನದ ನಂಬರ್ಗಾಗಲಿ ಅಥವಾ ಅರ್ಚಕರ ನಂಬರ್ಗಾಗಲಿ ಕಾಲ್ ಮಾಡಿಬಿಟ್ಟು ತಿಳಿಸ್ಬೇಕು.
ಹ್ಞೂ ಹ್ಞೂ.
ಯಾಕೆಂದರೆ ದೇವಸ್ಥಾನದ ನಂಬರ್ ಕೂಡ ಇಲ್ಲಿದೆ, ಮತ್ತು ಅರ್ಚಕರ ನಂಬರ್ ಕೂಡ ಇಲ್ಲಿ ದೇವಸ್ಥಾನದ ಒಂದು ಇದ್ರ ಮೇಲೆ ಫ್ಲೆಕ್ಸ್ ಮೇಲೆ ಹಾಕಿದ್ದೇವೆ ನಾವು, ಬೋರ್ಡ್ ಮೇಲೆ ಹಾಕಿದ್ದೀವಿ ನಾವು. ಹಾಗಾಗಿ ಅವರು ಯಾರು ಹೋಮಗಳಿಗೆ ಏನಾಗ್ತದೆ ಅಂತಂದರೆ, ಹೋಮಗಳಲ್ಲಿ ಭಾಗವಹಿಸಬೇಕಾದ್ರೆ ಕೆಲವರು ಏನಾಗ್ತಾರೆ, ಸ್ವಂತ ಒಬ್ಬರೇ ಹೋಮ ಮಾಡಿಸ್ಬೇಕು ಅಂದರೆ ತುಂಬ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ ಯೋಚನೆ ಮಾಡ್ತಿರ್ತಾರೆ. ಹೀಗಾಗಿ ಅವರಿಗೆ ಒಂದು ನಾರ್ಮಲ್ ಚಾರ್ಜಸ್ ಇರುತ್ತೆ ಅಷ್ಟೇ. ಅವರಿಗೆ 1,000 ರೂಪಾಯಿ ಚಾರ್ಜಸ್ ಇರುತ್ತೆ ಅವರಿಗೆ ಸಾಮಾನ್ಯವಾಗಿ ಹೋಮಕ್ಕೆ ಬಂದು ಅಟೆಂಡ್ ಮಾಡಲಿಕ್ಕೆ. ಹೀಗಾಗಿ ಬಂದು ಅವರು ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿ ಹೋಮದಲ್ಲಿ ಭಾಗವಹಿಸಿ ಅವರ ಕಷ್ಟಗಳನ್ನು ಕಳ್ಕೊಬೋದು.
ಇವಾಗ ಸಪೋಸ್ ಇವಾಗ ಯಾರೋ ಬಂದು ಅಡುಗೆ ಮಾಡಿಸ್ಬೇಕು, ಇಲ್ಲೊಂದೇನೋ ನೈವೇದ್ಯ ಮಾಡಿಸ್ಬಿಟ್ಟು ಹರಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ, ಅವ್ರು ಏನಾದರೂ ಮುಂಚೆನೇ ನಿಮಗೆ ತಿಳಿಸ್ಬೇಕಾ?
ಹೌದು, ಮುಂಚಿತವಾಗಿ ತಿಳಿಸಿದ್ರೆ ಒಳ್ಳೆಯದು.
ಹಾಂ.
ಯಾಕೆ ಅಂತಂದರೆ ಅವ್ರಿಗೂ, ಯಾಕೆಂದರೆ ಅರ್ಚಕರುಗಳಿಗೂ ಕೂಡ ಎಲ್ಲಾದರೂ ಹೊರಗಡೆ ಹೋಗಿದ್ದರೆ ಮತ್ತು ಅವ್ರಿಗೆ ತುಂಬ ದೂರದಿಂದ ಬಂದಾಗ ಅನಾನುಕೂಲ ಆಗ್ತಿರ್ತದೆ. ಹೀಗಾಗಿ ಸಾಮಾನ್ಯವಾಗಿ ಯಾವಾಗಲೂ ಇರ್ತಾರೆ.
ಫೋನ್ ಮಾಡಿ ಬಂದರೆ ಇನ್ನೂ ಒಳ್ಳೆಯದು.
ಓಕೆ, ಇಲ್ಲಿಗೆ ಬರುವಂಥ ವಿಧಾನ ಇವಾಗ Location ಹಾಕ್ಬಿಡ್ತೀವಿ, ಕಾರಲ್ಲಿರೋರು ಸೀದಾ ಬಂದ್ಬಿಡ್ತಾರೆ. ಈ ಬಸ್ಸಲ್ಲಿ ಬರುವಂಥವ್ರು?
ಬಸ್ಸಲ್ಲಿ ಬರೋ ಅಂಥವ್ರು ಏನಾಗುತ್ತೆ ಅಂದರೆ ತುಮಕೂರಿಂದ ಬಸ್ಗಳಿದೆ, ನೇರವಾದ ಬಸ್ಗಳಿದೆ. ಕೊಳಲ ಕ್ರಾಸ್ಗಂತೂ ತುಂಬ ಬಸ್ಗಳಿದೆ. ಯಾವಾಗಲೂ ಕೂಡ ಕೋಳಾಲದ ಊರೊಳಗಡೆ ಹೋಗಬಾರ್ದು, ಕೊಳಲ ಕ್ರಾಸಲ್ಲಿ ಇಳಿದ್ಬಿಟ್ಟು ಅವರು ಇಲ್ಲಿ ದೇವಸ್ಥಾನದ ಒಂದು ಆಟೋ ಇದೆ, ಆಟೋ ಫೆಸಿಲಿಟೀಸ್ ಇದೆ. ಆ ನಂಬರಿಗೆ ಕಾಲ್ ಮಾಡಿದರೆ ಆಟೋವನ್ನು ಕಳಿಸ್ಕೊಡ್ತಿರ್ತೀವಿ. ಅದು ಮಿನಿಮಮ್ ಚಾರ್ಜ್ ಕೊಳಲ ಕ್ರಾಸಲ್ಲಿ ಹೇಳಿ ಎಲ್ಲೇ ಹತ್ತಲಿ ಅವರಿಗೆ ಮಿನಿಮಮ್ ಚಾರ್ಜ್ 100 ರೂಪಾಯಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಬ್ಬರು ಬರಲಿ, ಇಬ್ಬರು ಬರಲಿ, 3 ಜನ ಬರಲಿ.
ಓಕೆ
ಅಂದರೆ ನಾರ್ಮಲ್, ಯಾಕೆಂದರೆ 3 ಜನದ ಮೇಲ್ಪಟ್ಟಿದ್ದರೆ ಒಂದು ಸೀಟ್ 30 ರೂಪಾಯಿ ಆಗುತ್ತೆ. ಅಂದರೆ 4 ಜನ ಬಂದರೆ ಸೀಟ್ 30 ರೂಪಾಯಿ ಇರ್ತದೆ. ಅಂದರೆ ಅವರು ಕೊಳಲ ಕ್ರಾಸಲ್ಲಿ ಇಳಿದ್ರು ಅಷ್ಟೇ, ಅಥವಾ ತಿಮ್ಸಂದ್ರ ಅಂತ ಬರುತ್ತೆ ಅಲ್ಲಿ ಇಳಿದ್ರು ಕೂಡ ಅವರಿಗೆ 30 ರೂಪಾಯಿ ಸೀಟು, ಜಾಸ್ತಿ ಜನ ಸೀಟ್ ಇದ್ದರೆ. ಇಲ್ಲಾಂದರೆ ಮಿನಿಮಮ್ ಚಾರ್ಜ್ 100 ರೂಪಾಯಿ ಇರ್ತದೆ. ಬೆಂಗಳೂರು ಕಡೆಯಿಂದ ಬರೋ ಅಂಥವ್ರು ಅಷ್ಟೇ, ಪಾವಗಡ ಮಧುಗಿರಿ ಪಾವಗಡ ಬಸ್ಗಳು ಬರ್ತಾ ಇರ್ತದೆ. ಆ ಮಧುಗಿರಿ ಪಾವಗಡ ಬಸ್ನಲ್ಲಿ ಬಂದು ಊರ್ಡಿಗೆರೆ ಇಳ್ಕೊಂಡು ಊಡ್ಗೆರೆಯಿಂದ ಕೊಳಲ ಕ್ರಾಸಿಗೆ ಬರ್ಬೋದು. ಅಲ್ಲಿ ಇಳಿದು ಮತ್ತೆ ಫೋನ್ ಹಾಕಿದ್ರೆ 10 ನಿಮಿಷ ವೆಯ್ಟ್ ಮಾಡಬೇಕಷ್ಟೇ ಅವರು.
ಓಕೆ.
ಅಥವಾ ಕೊರಟಗೆರೆ ಕಡೆಯಿಂದ ಬರೋ ಅಂಥವ್ರಾಗಲಿ ಅಥವಾ ದೊಡ್ಡಬಳ್ಳಾಪುರ ಕಡೆಯಿಂದ ಬರೋ ಅಂಥವ್ರಾಗಲಿ ಇಲ್ಲಿ ಕೊಳಲ ಕ್ರಾಸ್ ಇಳಿಬೋದು, ಅಥವಾ ತಿಮ್ಸಂದ್ರದಲ್ಲಿ ಇಳ್ಕೊಂಡ್ರೆ ಅವ್ರು ನಮಗೆ ಆಟೋ ಕಳಿಸ್ಕೊಡ್ತೀವಿ.
ಒಟ್ಟಿನಲ್ಲಿ ದೇವರಾಯನ ದುರ್ಗ ಮತ್ತು ಗೊರವನಹಳ್ಳಿ ಲಕ್ಷ್ಮಿ ಇಲ್ಲಿಗೆ ಬರುವಂಥವ್ರು ಬಂದು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಈ ಆದಿಹಳ್ಳಿ ಚೌಡೇಶ್ವರಿಗೆ ಬಂದು ಒಂದು ಕೈಮನ್ನು ಮುಕ್ಕೊಂಡು ಹೋಗ್ಬೋದು.
ಹೌದು, ಅಂದರೆ ಇಲ್ಲಿಗೆ ತುಂಬ ಹತ್ರ ಹತ್ರ ಆಗುತ್ತೆ. ಯಾಕೆಂದರೆ ಅದು ಪ್ರಸಿದ್ಧ ಕ್ಷೇತ್ರ ಇದು.
ಇದು ಗೊರವನಹಳ್ಳಿ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
11 ಕಿಲೋಮೀಟ್ರ್ ಆಗುತ್ತೆ.
ಅಷ್ಟೇನಾ?
ದೇವರಾಯನದುರ್ಗ ಊಡ್ಗೆರೆಯಿಂದ ಎಡಗಡಿಕೆ ದೇವರಾಯನದುರ್ಗ, ಬಲಗಡಿಕೆ ಇದು ಸೂರ್ಯಪುರ.
ಹಾಂ ಹಾಂ ಹಾಂ.
ನಾಮಚ್ಚಲ್ಮೆ ಇರ್ಬೋದು, ಸಿದ್ಧಗಂಗೆ ಇರ್ಬೋದು, ಶಿವಗಂಗೆ ಇರ್ಬೋದು, ಇವೆಲ್ಲ ಕೂಡ ಸುತ್ತಮುತ್ತಲ ಸಿದ್ದರಬೆಟ್ಟ, ಇವೆಲ್ಲ ಕೂಡ ಈ ಒಂದು ಸೂರ್ಯಪುರಕ್ಕೆ ಸುತ್ತಮುತ್ತಲ ಇರ್ತಕ್ಕಂತಹ ದೇವಾಲಯಗಳು.
ಆಗಲಿ ಗುರುಗಳೇ, ಧನ್ಯವಾದಗಳು.
ಓಕೆ.